Welcome to Mananda Panchal YouTube channel. Very good morning, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರ, ಆರಾಮಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ಇವಾಗ ಬೆಳಗ್ಗೆ 5:45ಆಗಿದೆ. ಬೆಳಗ್ಗೆ ವಾತಾವರಣ ತುಂಬ ಚೆನ್ನಾಗಿದೆ. ವಾತಾವರಣ ಒಂಥರ ತಂಪು ವಾತಾವರಣ ಇದೆ, ಚೆನ್ನಾಗಿದೆ ವಾಕ್ ಮಾಡೋಕ್ಕೆ. ಬನ್ನಿ, ಇವತ್ತಿನ ದಿನ ಏನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾಷ್ಟ ಅಂತೂ ರೆಡಿ ಆಯ್ತು ನೋಡಿರಿ ಫ್ರೆಂಡ್. ನಾಷ್ಟ ರೆಡಿ ಮಾಡಿದ್ದೀನಿ. ಇನ್ನು ಅವ್ರಿಗೆ ನನಗೆ ನಾಷ್ಟಕ್ಕೆ ಟಿಫನ್ ತೊಗೊಂಡೋಗಿ ಹೋಗ್ತೀನಿ. ಇನ್ನು ಇಲ್ಲಿ ಚಟ್ನಿ ಮಾಡಿದ್ದೀನಿ ನೋಡಿ, ಚಟ್ನಿ, ಕಾಯಿ ಚಟ್ನಿ ಮಾಡಿದ್ದೀನಿ ಇವತ್ತು. ಹಾಗೆ ಇವತ್ತು ಕಾಳು ಪಲ್ಯ ಮಾಡಿದ್ದೀನಿ. ಸಾಯಂಕಾಲ ರೊಟ್ಟಿ ಮಾಡ್ತೀನಿ ಫ್ರೆಂಡ್. ಇವಾಗ ಟೈಮ್ ಇಲ್ಗೋಸ್ಕರ ನಾವು ರೊಟ್ಟಿ ಮಾಡೋಕ್ಕಾಗಿಲ್ಲ ನೋಡಿ ಫ್ರೆಂಡ್. ನಿನ್ನೆ ಅನ್ನ ಹಿಂಗೆ ಐತೆ ನೋಡಿರಿ. ನಾನು ಊಟ ಮಾಡಲ್ಲ ಜಾಸ್ತಿ ಅನ್ನ. ಇನ್ನು ಮತ್ತೆ ಸಾಯಂಕಾಲ ಸಿಗ್ತೀನಿ ಫ್ರೆಂಡ್, ಬಾಯ್. ಟೈಮ್ ಆಗಿದೆ ಇವತ್ತು. ಸಾಯಂಕಾಲ ಬಂದ್ಬಿಟ್ಟು ರೊಟ್ಟಿ ಬಟ್ಟೆ ಒಗೆದ್ಬಿಟ್ಟೆ. ಬಟ್ಟೆ ಒಗೆದು ಅವ್ರಿಗೆ ಬೆಳಗ್ಗೆ ದೋಸೆ ಮಾಡಿದ್ನೆಲ್ಲ ನೋಡಿ, ಇನ್ನೂ ಇಷ್ಟು ಇಷ್ಟಿದೆ. ಅವ್ರಿಗೆ ದೋಸೆ ಹೊಟ್ಟೆ ತುಂಬಲ್ಲ. ನೋಡಿ ಎಷ್ಟು ಮೆತ್ತಗೆ ಬಂದಿದೆ ಈ ಸರಿ ರೊಟ್ಟಿ. ನನಗಂತೂ ತುಂಬ ಇಷ್ಟ ಆಯಿತು. ರೊಟ್ಟಿ ಮಾಡಿದೆ ಅವ್ರಿಗೆ, ರೊಟ್ಟಿ ಇಷ್ಟ ಅವ್ರಿಗೆ. ಸೊ ರೊಟ್ಟಿ ನಾಳೆಗೂ ಆಗುತ್ತೆ, ಮತ್ತು ನಾಳೆ ಮಾಡಲಿಲ್ಲ ಅಂದ್ರೆ ನಾಳೆಗೂ ಆಗುತ್ತೆ. ರೊಟ್ಟಿ ಮಾಡಿದ್ದೀನಿ. ಇನ್ನೂ ಪಲ್ಯ ಐತೆ, ಆಲೂಗಡ್ಡೆ ಪರೋಟ ಐತೆ. ಇಲ್ಲಿ ನೋಡಿ ಚಿತ್ರಾನ್ನ ಮಾಡಿದ್ದೀನಿ. ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕು ಅಂತ ಹೇಳಿದ್ರು. ಈ ಥರ ತುಂಬ ಚೆನ್ನಾಗಿರುತ್ತೆ. ಸೊ ಹಾಕಿದ್ದೀನಿ, ಅವ್ರು ಊಟ ಮಾಡ್ತಾಯಿದ್ದಾರೆ. ಇದೊಂದು ದೋಸೆ ಇತ್ತು, ಯಾಕೆ ವೇಸ್ಟ್ ಮಾಡೋದು ಅಂತ ಬಿಸಿ ಮಾಡ್ತಾಯಿದ್ದೀನಿ. ನನಗಂತೂ ತನ ಚೆಲ್ಲಿದ್ರೆ ಅದು ಒಂಥರ ಬೆಳಗ್ಗೆವರೆಗೂ ನಿದ್ದೆ ಬರಲ್ಲ, ಹಂಗೆ ಅಂತೂ ತನನೂ ಚೆಲ್ಲಲ್ಲ. ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಗ್ಯಾಸ್ ಕಟ್ಟೆ ಅಂತೂ ಫುಲ್ ಗಲೀಜಾಗಿದೆ. ಇವಾಗೆಲ್ಲ ಊಟ ಗೀಟ ಮಾಡಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್. ಓಕೆ ಫ್ರೆಂಡ್, ಎಲ್ಲ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡಿದ್ದೀನಿ. ಇನ್ನು ನಾಳೆಗೆ ಮನೆ ಒರೆಸ್ಕೊಳೋದಿರುತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ನಾಳೆನ ವಿಡಿಯೋದಲ್ಲಿ ಸಿಗೋಣ. Thank for watching.